ಸುಂದರ ನದಿ ವನಗಳ ನಾಡೆ ಜಯ ಹೇ.
53 ವರ್ಷ ಭವ್ಯ ಇತಿಹಾಸವನ್ನು ಹೊಂದಿರುವ ಎಸ್ ಜೆ ವಿ ಪಿ ಮಹಾವಿದ್ಯಾಲಯದಲ್ಲಿ ಇಂದು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷ ಮಹಿಳೆಯರ ಸಬಲೀಕರಣಗಳನ್ನು ಕುರಿತು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದ ಪ್ರಯುಕ್ತ ಪ್ರತಿ ತಿಂಗಳು ಒಂದು ದಿನದ ಸುವರ್ಣ ದಾಸೋಹ ಅಡಿಯಲ್ಲಿ ಎಲ್ಲಾ ಪದವಿ ವಿದ್ಯಾರ್ಥಿಗಳಿಗೆ ಉಪಹಾರವನ್ನು ನೀಡಲಾಗುತ್ತದೆ. ಈ ಸಂದರ್ಭದಲ್ಲಿ ಡಿಎಂ ಹಾಲಸ್ವಾಮಿ ಉಪಾಧ್ಯಕ್ಷರು, ಪ್ರಶಾಂತ್ ಆರ್ ಟಿ ದುಗ್ಗತಿ ಮಠ ಕಾರ್ಯದರ್ಶಿಗಳು ಇವರ ಸಹಕಾರದೊಂದಿಗೆ ಸುವರ್ಣ ದಾಸೋಹ ಹಮ್ಮಿಕೊಂಡಿದ್ದು ಯಶಸ್ವಿಯಾಗಿ ನಡೆದಿದೆ.
ಅದಲ್ಲ, ಇವ್ರದಷ್ಟೇ ಮಾಡ್ತಾ ಇದಾರೆ, ನಮ್ದೇನು ಮಾಡಲ್ಲ ಅಂತ ಅಲ್ಲ, ಬರೀ ಹೆಣ್ಮಕ್ಳು ಹೆಣ್ಮಕ್ಳು ಟೆಸ್ಟ್. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಹಿಂದೆ ನಾನು ಒಂದು ಸ್ಪೀಚ್ ಬಗ್ಗೆ ನಾನು ಒಂದು ಎರಡು ಮಾತನ್ನ ಹೇಳೋದ್ರ ಜೊತೆ ಹೇಳ್ತೀನಿ. ಈಗ ನಾವು 21ನೇ ಶತಮಾನದಲ್ಲಿ ಇದ್ರೂ ಕೂಡ ಹೆಣ್ಮಕ್ಳು ಹೆರಿಗೆ ಹೋದ್ರಂತಂದ್ರೆ ಫಸ್ಟ್ ಕ್ವಶನ್ ಕೇಳಿದ್ರೆ ಗಂಡು ಹುಟ್ಟೋದು ಅಥವಾ ಹೆಣ್ಣು ಹುಟ್ಟೋದು ಅಂತ ಅಲ್ವಾ? ಎಷ್ಟು ಜನಕ್ಕೆ ಹೆಣ್ಮಗು ಹುಟ್ಟು ಅಂದ್ರೆ ಖುಷಿ ಆಗುತ್ತೆ ಇಲ್ಲಿ? ಆಸ್ ಎಕ್ಸ್ಪೆಕ್ಟೆಡ್ ಆ ಕಡೆ ಅಷ್ಟೇ ಕೈ ಎತ್ತಾರೆ, ಈ ಕಡೆ ಎತ್ತೋದಿಲ್ಲ ಗೊತ್ತಿತ್ತು ನನಗೆ ಅಲ್ವಾ? ಹೌದು. ಇವತ್ತು ಒಂದು ಕಡೆ ಹೆಣ್ಣು ಹುಟ್ಟಿದರೆ ಪೀಡೆ ಹುಟ್ಟಿತು ಎನ್ನುವರು, ಗಂಡು ಹುಟ್ಟಲು ಪೇಡೆ ಹಂಚುವರು. ಹೆಣ್ಣು ಹುಟ್ಟಲು ಹೊರೆ ಎನ್ನುವರು, ಗಂಡು ಹುಟ್ಟಲು ದೊರೆ ಎನ್ನುವರು. ಹೆಣ್ಣು ಹುಟ್ಟಲು ಹುಣ್ಣು ಎನ್ನುವರು, ಗಂಡು ಹುಟ್ಟಲು ಹೊನ್ನು ಬಂತು ಎನ್ನುವರು. ಗಂಡಸಿಗೆ ಸಮನಾಗಿ ದುಡಿಯುವಳು ಹೆಣ್ಣು. ಅಂದಿನ ಕಿತ್ತೂರು ರಾಣಿ ಚೆನ್ನಮ್ಮ ಹೆಣ್ಣು, ಇಂದಿನ ಬಿ.ವಿ. ನಾಗರತ್ನ ಮೇಡಮ್ ಹೆಣ್ಣು, ಅಂದಿನ ಒನಕೆ ಓಬವ್ವ ಹೆಣ್ಣು, ಇಂದಿನ ಸಾಲು ಮರದ ತಿಮ್ಮಕ್ಕ ಹೆಣ್ಣು. ಹೆಣ್ಣು ಇಲ್ಲದೆ ಗಂಡು ಬಂದಿದ್ದಾದರೂ ಎಲ್ಲಿ ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ಅದು ಎಷ್ಟು ನಿಜ ಇದೆ ಅಂದ್ರೆ, ಎಲ್ಲರೂ ಗೊತ್ತಿದ್ರು ಕೂಡ ಇವತ್ತು ನಮ್ಗೆ ಹೆಣ್ಮಕ್ಳಿಗೆ ಅವಕಾಶ ಇಲ್ಲ ಅಂದಿದೆ. ಬಟ್ ನನ್ನ ಪ್ರಕಾರ ಹೆಂಗಿದೆ ಅಂತಂದ್ರೆ, ಇದೆಲ್ಲ ಹಳೆ ಕತೆ ಆಗಿದೆ. ಈಗಿನ ನಾವು ಈಗ ಪ್ರೆಸೆಂಟ್ ಸಿಚುವೇಶನ್ ನೋಡಿದ್ರೆ ಹೆಣ್ಮಕ್ಳಿಗೂ ಕೂಡ ಸಮಾನ ಅವಕಾಶ ಕೊಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ 1% ಏನೋ ಮಿಸ್ ಆಗ್ತಿರ್ಬೋದು, ಬಟ್ ಆಲ್ಮೋಸ್ಟ್ ಈಗ ನೋಡಿದ್ರೆ ನಾವ್ ಎಲ್ಲ ಕಡೆನೂ ಫೀಲ್ಡ್ ಅಲ್ಲಿ ಅವ್ರಕ್ಕಿಂತ ಮುಂದೆ ಹೋಗ್ತಾನೆ ಇದೀವಿ. ನೀವ್ ಎಷ್ಟೇ ನಮ್ಮನ್ನ ತಡೆದ್ರು ನಮ್ಗೇನು ಮಾಡಕ್ಕಾಗಲ್ಲ ಅಂತ ಅನ್ನೋ ಒಂದು ಮನೋಭಾವನೆ ಹೆಣ್ಮಕ್ಳಿಗೆ ಬಂದ್ಬಿಟ್ಟಿದೆ. ಈಗ ಒಂದ್ ಕಡೆ ಎಲ್ಲಿ ಅವರು ಧೈರ್ಯ ತಗೋಬೇಕು ಅಂತಂದ್ರೆ, ಕುಟುಂಬದ ಸಮಸ್ಯೆಗಳು ಬಂದಾಗ ಹೆಣ್ಮಕ್ಳು ಆಟೋಮೆಟಿಕ್ ಆಗಿ ಏನಾಗ್ಬಿಡ್ತಾರೆ, ಕುಗ್ಬಿಡ್ತಾರೆ. Because ಅವರು ಮಾನಸಿಕವಾಗಿ ಸದೃಢತೆಯನ್ನ ಕಳ್ಕೊಂಡ್ಬಿಡ್ತಾರೆ. ಅಲ್ಲಿ ಅವ್ರಿಗೆ ಒಂದು ಗಂಡಿನ ಸಪೋರ್ಟ್ ಅವಶ್ಯಕತೆ ಬೀಳುತ್ತೆ, ಸರಿ ತಾನೆ? ಇಲ್ಲಿ ವರ್ಕಿಂಗ್ ವುಮೆನ್ ಹಿಂಗ ಹೌದಾ? ವೇದಿಕೆಯ ಮೇಲೆ ಇರುವಂತರು ಎಲ್ಲರೂ ಆಲ್ಮೋಸ್ಟ್ ಹೆಣ್ಣು, ಎಕ್ಸೆಪ್ಟ್ ಒಬ್ರು ಅಲ್ವಾ? ಎಲ್ಲರೂ ಹೆಣ್ಮಕ್ಳೇ ಇದ್ದಾರೆ ಇಲ್ಲಿನೂ ಕೂಡ. ನೋಡಿ, ಎಷ್ಟು ಮಹಿಳಾ ಸಬಲೀಕರಣ ಅಂದ್ರೆ ನೋಡ್ದಲ್ಲೆಲ್ಲ ಮಹಿಳೆಯರೇ. ಆದ್ರೆ ಇದ್ರ ಹಿಂದೆ ಅವ್ರು ಏನ್ ಕಷ್ಟಪಟ್ಟು ಆ ಸ್ಥಾನಕ್ಕೆ ಬಂದಿದ್ದಾರೆ ಅನ್ನೋದನ್ನ ಅರಿವು ಮಾಡ್ಕೊಳ್ಳೋದು ನಮ್ ಜವಾಬ್ದಾರಿ ಇರುತ್ತೆ ಅಲ್ವಾ? ಎಷ್ಟು ಕಷ್ಟಪಟ್ಟು ಇಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ. ಈ ಗಂಡ್ಮಕ್ಳು ಹೊರಗಡೆ ಹೋಗ್ತಾರೆ, ಮನೆ ಜವಾಬ್ದಾರಿ ಎಷ್ಟಿರುತ್ತೆ ಅವ್ರದ್ದು, ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂದ್ರೆ ಸಪೋರ್ಟ್ ಮಾಡೋದಷ್ಟೇ. ಬಟ್ ಹೆಣ್ಮಕ್ಳದ್ದು ಏನಾಗುತ್ತೆ, ಮನೆಗೆ ಹೋಗಿ ಅಡಿಗೆ ಮಾಡ್ಬೇಕು, ಮಕ್ಕಳು ನೋಡ್ಕೋಬೇಕು, ಮನೆ ಅತ್ತೆ ಮಾವ ಇದ್ರೆ ಅವ್ರು ನೋಡ್ಕೋಬೇಕು, ಹೌದಾ? ಇದೆಲ್ಲ ಏನಾಗುತ್ತೆ, ಒಂದ್ ಸ್ವಲ್ಪ mentally physically both women are suffering, ಹೌದಾ? ಆದ್ರೂ ಕೂಡ ಅದನ್ನ ಪಕ್ಕಕ್ಕಿಟ್ಟು ನಾವ್ ಮಾಡ್ತೀವಿ ಅನ್ನೋ ಛಲದಿಂದ ಬರ್ತಾ ಇದೀವಿ.
ಎಲ್ಲ ಕ್ಷೇತ್ರದಲ್ಲೂ ಸಹ ಮುಂದುವರೆದಿದ್ದಾರೆ. ನಾವು ಯಾವುದೇ ಒಂದು ಸಾಧನೆಯನ್ನ ಮಾಡಬೇಕು ಅಂತಂದ್ರೆ ಇನ್ನೊಂದು ಯಾವುದನ್ನು ಸಹ ಕಳ್ಕೊಳ್ಳಿಕ್ಕೂ ಸಹ ತಯಾರಾಗಿರ್ಬೇಕಾಗತ್ತೆ. ನಾವು ಯಾರೇ ಒಂದು ಉನ್ನತವಾದಂತಹ ವ್ಯಕ್ತಿಯನ್ನ ನೋಡಿದ್ರೆ, ಸಾಧನೆಯನ್ನ ಮಾಡಿರುವಂತಹ ವ್ಯಕ್ತಿಯನ್ನ ನೋಡಿದ್ರೆ, ಆತ ಸಮಾಜದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಹೊಂದಿದ್ದಾನೆ ಅಂತಂದ್ರೆ ಆತ ತನ್ನ ಕುಟುಂಬಕ್ಕೆ ಕೊಡ್ಬೇಕಾದಂತಹ ಒಂದು ಸಮಯವನ್ನ ಮೀಸಲಿಡ್ಲಿಕ್ಕೆ ಆತನಿಗೆ ಸಾಧ್ಯ ಆಗಿರಲ್ಲ. ಅದು ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಲಿ, ಒಂದು ಕ್ಷೇತ್ರದಲ್ಲಿ ಅತ್ಯಂತ ಉನ್ನತವಾದ ಸ್ಥಾನವನ್ನ ಹೊಂದಬೇಕು ಅಂತಂದ್ರೆ ಕೆಲವೊಂದು ತ್ಯಾಗಕ್ಕೆ ನಾವು ಸಿದ್ಧವಾಗಿರ್ಬೇಕು. ಈ ವಿದ್ಯಾರ್ಥಿಗಳೇ ನೀವು ಅಷ್ಟೇ, ಈಗ ಅನಾವಶ್ಯಕವಾದಂತಹ ಈ ಏನು ವಿಷಯಗಳಿದಾವಲ್ಲ, ಆ ವಿಷಯಗಳಿಗೆ ತಲೆಯನ್ನ ಕೆಡಿಸ್ಕೊಳ್ಳದೇನೆ ತಾವು ಏನು ವಿದ್ಯಾಭ್ಯಾಸದ ಕಡೆ ಸಂಪೂರ್ಣವಾದಂತಹ ಒಂದು ಮನಸ್ಥಿತಿಯನ್ನ ಇಟ್ಟು ಓದಿದ್ದೇ ಆದಲ್ಲಿ ತಾವು ಈ ಕಾಲೇಜಿಗೆ ಟಾಪರ್ಸ್ ಆಗ್ಲಿಕ್ಕೆ, ಈ ರಾಜ್ಯಕ್ಕೆ ಟಾಪರ್ಸ್ ಆಗಿ ಬರ್ಲಿಕ್ಕೆ ಸಾಧ್ಯತೆ ಇದೆ. ಅಲ್ಲಿ ತಮ್ಮ ನಿದ್ರೆಯನ್ನ ತ್ಯಾಗ ಮಾಡ್ಬೇಕಾಗತ್ತೆ, ತಮ್ಮ ಇತರೆ ಏನು ಆಕ್ಟಿವಿಟೀಸ್ ಇದೆಯಲ್ಲ ಅದನ್ನ ತ್ಯಾಗ ಮಾಡ್ಬಿಟ್ಟು ತಾವು ಓದ್ಲಿಕ್ಕಷ್ಟೇನೆ ಏನಾದ್ರೂ ಮಹತ್ವವನ್ನ ಕೊಟ್ರಿ ಅಂದ್ರೆ ಈ ಕಾಲೇಜಿಗೆಲ್ಲ, ಈ ರಾಜ್ಯಕ್ಕೆ ತಾವು ಟಾಪರ್ ಆಗಿ ಬರ್ಲಿಕ್ಕೂ ಸಹ ಸಾಧ್ಯ ಇದೆ.
ಅನ್ನೋ ರೀತಿಯಲ್ಲಿ ಕಾರ್ಯಕ್ರಮವನ್ನ ಮಾಡಿ ಕೈ ಬಿಡ್ತಾ ಇರ್ತಕ್ಕಂಥ ಒಂದು ಇದು ಇತ್ತು, ಪದ್ಧತಿ ಇತ್ತು. ಆದರೆ ಇವತ್ತು ಈ ಮಹಿಳಾ ದಿನಾಚರಣೆ ಅಂತಕ್ಕಂಥದ್ದು ಇದು ಒಂದು ಕೂಡ ಅತ್ಯುತ್ತಮವಾದಂತಹ ಒಂದು ಮಹಿಳೆಯರು ಸಾಧನೆ ಮಾಡಿರ್ತಕ್ಕಂಥ ಮಹಿಳೆಯರನ್ನ ನಾವು ಶ್ಲಾಘನೆ ಮಾಡ್ತಾ ಮತ್ತು ಇನ್ನು ಸಾಧಿಸಬೇಕಾಗಿರ್ತಕ್ಕಂಥ ಮಹಿಳೆಯರಿಗೆ ನಾವು ಉತ್ತೇಜನ ನೀಡ್ತಾ ಈ ಒಂದು ದಿನಾಚರಣೆಯನ್ನ ಇಲ್ಲಿ ಇರ್ತಕ್ಕಂಥ ಎಷ್ಟೋ ಮಹಿಳೆಯರು ಇವತ್ತು ನೀವು ಅನ್ಕೋಬಹುದು, ಏನಪ್ಪಾ ಇದೊಂದು ಏನೋ ಒಂದು ಕಾರ್ಯಕ್ರಮ ಇವತ್ತು ಇಂಥ ಶೆಕೆಯಲ್ಲಿ ಏನೋ ಮಾಡ್ತಾ ಇದ್ರೆ ಜಲ್ದಿ ಮುಗಿಸ್ಕೊಂಡು ನಮ್ಗೆ ಬಿಟ್ರೆ ಸಾಕು ಅಂತ. ಆದ್ರೆ ನಿಜವಾಗ್ಲೂ ನೀವು ಒಂದು ವಿಚಾರ ಮಾಡಿ ನೋಡ್ರಿ, ಇಲ್ಲಿ ಬಂದಿರತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಇವತ್ತು ನಮ್ಮ ನ್ಯಾಯಾಧೀಶ ಹೇಳ್ದಂಗೆ ಹೆಚ್ಚಾಗಿ ಮಹಿಳೆಯರೇ ಇರ್ತಕ್ಕಂಥ, ಇವರೆಲ್ಲ ಸಾಧನೆ ಮಾಡಿ ಬಂದಿರತಕ್ಕಂಥ ಮಹಿಳೆಯರು. ಇವ್ರಿಗೇನು ನೀವು ಅನ್ಕೋಬಹುದು, ಏನಪ್ಪಾ ಓದಿದ್ದಾರೆ, ದುಡಿಮೆ ಮಾಡಬೇಕು, ಅನಿವಾರ್ಯ ಬಂದಿದ್ದಾರೆ ಅಂತಕ್ಕಂಥ. ಆದ್ರೆ ಇವರು ನಿಮ್ ತರಂತ ಏಜಲ್ಲಿ ಇದ್ದಾಗ ಅವರು ಹಲವಾರು ಕಷ್ಟಗಳನ್ನ ತಡಾಯಿಸಿ, ಅವನ್ನ ನಿಭಾಯಿಸಿ, ಆ ಜವಾಬ್ದಾರಿಗಳನ್ನ ಹೊತ್ಕೊಂಡು ಇವತ್ತು ಕೂಡ ಆ ಒಂದು ಕಾರ್ಯದಲ್ಲಿ ಅವರು ಪ್ರವೃತ್ತರಾಗಿದ್ದಾರೆ. ನೀವು ಇವತ್ತು ಒಂದು ಯೋಚನೆ ಮಾಡ್ಬೋದು, ನಾನು ಬಹಳ ದೊಡ್ಡ ದೊಡ್ಡ ಮಹಿಳೆಯರನ್ನ ಉದಾಹರಣೆ ಕೊಡ್ಲಿಕ್ಕೆ ಇಷ್ಟಪಡಲ್ಲ. ಯಾಕೆಂದ್ರೆ ಅವರೆಲ್ಲ ನಮ್ಮಿಂದ ದೂರ ಇದ್ದಾರೆ, ಅವ್ರು ಸಾಧಿಸಿರ್ತಕ್ಕಂಥ ರೀತಿ ನಮ್ಗೆ ಗೊತ್ತಿರಲ್ಲ. ನಾವು ನಮ್ಮಲ್ಲೇ ಇರ್ತಕ್ಕಂಥ ಮಹಿಳೆಯರನ್ನ ನಾವು ಯೋಚನೆ ಮಾಡೋಣ. ಇವತ್ತು ನಮ್ಮ ನ್ಯಾಯಾಲಯದಲ್ಲೇ ಆಗಿರ್ಬೋದು, 4 ಜನ ನ್ಯಾಯಾಧೀಶರಲ್ಲಿ 3 ಜನ ಹೆಣ್ಮಕ್ಳೇ ನ್ಯಾಯಾಧೀಶರಿದ್ದಾರೆ. ಇವತ್ತು ಅದೇ ರೀತಿಯಾಗಿ ಇವತ್ತು ಕಾಲೇಜ್ಗಳಲ್ಲಾಗಲೇ ಲೆಕ್ಚರ್ಸ್ಗಳು ಹೈಯೆಸ್ಟ್ ಇರೋದು ಲೇಡೀಸೇ. ಅದೇ ರೀತಿಯಾಗಿ ಇನ್ನುಳಿದ ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಎಲ್ಲೇ ಹೋಗಿ ಅಲ್ಲಿ ಕೂಡ ಜಾಸ್ತಿ ಮಹಿಳೆಯರೇ ಇದ್ದಾರೆ. ಮತ್ತು ಬ್ಯಾಂಕ್ಗಳಲ್ಲಿ ಇವತ್ತು ಮೊದಲು ಅನ್ಸ್ತಾ ಇತ್ತು, ಉದ್ಯೋಗಾವಕಾಶಗಳು ಹುಡುಕ್ತಾ ಮನೆ ಬಿಟ್ಟು ದೂರ ಹೋಗ್ಬೇಕು ಹೆಣ್ಮಕ್ಳು, ಹೆಂಗಪ್ಪ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ನಾವು ಕಳಿಸ್ಬೇಕು ಅಂತ. ಆದ್ರೆ ಇವತ್ತು ಈ ಒಂದು ಆಧುನಿಕ ಪ್ರಪಂಚದಲ್ಲಿ ಇವತ್ತು ಕೆಲಸಗಳನ್ನ ನಾವು ಸರ್ಕಾರಿ ಕೆಲಸಗಳನ್ನೇ ಹುಡುಕ್ಬೇಕು ಅನ್ನೋಂತಕ್ಕಂಥ ಒಂದು ಪದ್ಧತಿ ತಪ್ಪೋಗಿದೆ. ನಾವಿವತ್ತು ಪ್ರೈವೇಟಲ್ಲಾಗ್ಲಿ ಕೆಲಸ ಮಾಡ್ತೀವಿ, ನಾವು ಧೈರ್ಯವಾಗಿ ಎಲ್ಲಿದ್ರು ನಾವು ಅದನ್ನ ಜಯಿಸ್ತೀವಿ ಅಂತಕ್ಕಂಥ ಒಂದು ಶಕ್ತಿ ಆಗ್ಲಿ, ಒಂದು ಧೈರ್ಯ ಆಗ್ಲಿ ನಮ್ಮ ಹೆಣ್ಮಕ್ಳಿಗೆ ಬಂದಿದೆ. ಅದು ನಿಜವಾಗ್ಲೂ ಸಂತೋಷ ಪಡ್ತಕ್ಕಂಥ ವಿಚಾರ.
ಇವತ್ತು ಅವರ ಒಂದೊಂದು ಮಾತುಗಳು ಸಹ ನುಡಿಮುತ್ತುಗಳು ಅಂತ ಹೇಳ್ಬೋದು. ಇಲ್ಲಿ ಹೆಣ್ಣಿಗೆ ಸಮಾಜ ಇವತ್ತು ಎಷ್ಟು ಗೌರವವನ್ನು ಕೊಟ್ಕೊಂಡು ಬಂದಿದೆ ಅನ್ನೋದನ್ನ ನಾವು ನೀವು ಇವತ್ತು ನೋಡ್ತಾ ಇದ್ದೀವಿ. ಹೆಣ್ಣು ಎಷ್ಟು ಸ್ವಾತಂತ್ರ್ಯಳಾಗಿದ್ದಾಳೋ ಅಷ್ಟೇ ಸ್ವೇಚ್ಛೆಯಾಗೂ ಇದ್ದಾಳೆ ಅಂತೇಳಿ ನಾನು ಒಂದು ಮಾತನ್ನು ನಿಮಗೆ ಒಂದು ಮಾತಿನಿಂದ ಎಚ್ಚರಿಸಲಿಕ್ಕೆ ಬಯಸ್ತಾ ಇದ್ದೀನಿ. ನಮಗೆ ಬಹಳಷ್ಟು ಪ್ರೊಟೆಕ್ಷನ್ಸ್ ಇದೆ ಇವತ್ತು, ಸಂಘ ಸಂಸ್ಥೆಗಳಿದಾವೆ, ನಮ್ಮ ಪರವಾಗಿ ಕಾನೂನುಗಳಿದಾವೆ. ಹಂಗಂತ ನಾವು ಆ ಸ್ವಾತಂತ್ರ್ಯವನ್ನ ಸ್ವೇಚ್ಛೆಯಾಗಿ ಬಳಸ್ಕೋಬಾರ್ದು. ಇದೀಗ ತಾನೇ ಶುಭಾ ಮೇಡಮ್ ಒಂದು ಮಾತನ್ನ ಹೇಳಿದ್ರು, ನಮಗೆ ಹೆಣ್ಣು ಮಕ್ಕಳಿಗೆ ನಾವು ಮನೆಯಲ್ಲಿ ಕಷ್ಟಪಟ್ಟು ಓದಿಸ್ಲಿಕ್ಕೆ ಕಳಿಸ್ತಾರೆ, ನಾವು ಓದ್ತೀವಿ, ಅದನ್ನ ಓದ್ಲಿಕ್ಕೆ ನಾವು ಫಸ್ಟ್ ಡಿಗ್ರಿನಾಗೆ ಬಂದಾಗ ನಾವು ಅವಾಗ ಜಸ್ಟ್ ಇನ್ನು ಎಂಟ್ರಾಗಿರ್ತೀವಿ. ಈ ಪ್ರೀತಿ ಪ್ರೇಮಗಳ ಮೋಹದ ಬಲೆಯಲ್ಲಿ ಬಿದ್ದುಬಿಟ್ಟು ನಿಜವಾಗ್ಲೂ ನೋಡಿ ಒಂದೊಮ್ಮೆ ಅನ್ಸುತ್ತೆ ನಾವು ಒಂದು ಪ್ರಾಕ್ಟಿಕಲ್ ಜೀವನವನ್ನೇ ಮರ್ತ್ಬಿಟ್ಬಿಡ್ತೀವಿ. ಸಿನಿಮೀಯ ಘಟನೆಗಳು ನಮ್ಮಲ್ಲಿ ನಡೆದೋಗ್ತವೆ, ನಿಮ್ ಕಣ್ಣು ಮುಂದೆ ನಡೀತವೆ. ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂತ ಒಂದು ಇನ್ಸಿಡೆಂಟ್ ನಿಮ್ಮೆಲ್ರಿಗೂ ಗೊತ್ತಿದೆ ಅಲ್ವಾ? ಅಂಥದ್ದು ಸಾಕಷ್ಟು ನಮಗೆ ಗೊತ್ತಿರದ ಅಂಥವು ಅಥವಾ ಕಾಲೇಜುಗಳಲ್ಲಿ ಬೇರೆ ಬೇರೆ ಕಡೆ ನಡೀತಾ ಇರ್ತವೆ. ಕೆಲವು ಬೆಳಕಿಗೆ ಬಂದವೆ, ಕೆಲವು ಬೆಳಕಿಗೆ ಬಾರದೇ ಇರ್ಬೋದು. ಖಂಡಿತವಾಗ್ಲೂ ನೀವು ಇವತ್ತು ಒಂದು ಒಳ್ಳೆಯ ಸ್ಥಾನಮಾನವನ್ನು ಪಡ್ಕೊಂಡು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ನೀವು ಒಂದು ದುಡಿಮೆಯ ಒಂದು ಒಂದು ಪ್ರಾರಂಭ, ಜೀವನದ ಪ್ರಾರಂಭ ಮಾಡಿ, ಆಮೇಲೆ ನೀವು ಪ್ರೀತಿ ಪ್ರೇಮ ಮದುವೆ, ತಂದೆ ತಾಯಿಗಳು ಒಂದು ಗುರಿನೂ ಅದೇ ಆಗಿರುತ್ತಲ್ವಾ. ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಶನ್ ಕೊಡಿಸಿ ಒಂದು ಒಳ್ಳೆ ನೌಕರಿ ತಗೊಂಡ್ಮೇಲೆ ನಾವು ಅವ್ರನ್ನ ವಿಜೃಂಭಣೆಯಿಂದ, ಈಗಿನ ಮದುವೆಗಳು ನೋಡ್ತೀರಲ್ವಾ, ವಿಜೃಂಭಣೆಯಿಂದ ನಾವೆಲ್ಲೋ ಸ್ವರ್ಗದಲ್ಲಿದ್ದೀವಿ ಅನ್ಸುತ್ತೆ. ಅದು ತಂದೆ ತಾಯಿ ಆಶಯಗಳು.